Hello friends, I am Hanumantankush. Today my video topic is K S R T C and government recruitment and how to build wealth through a real estate. We will discuss now. My video, like, share, subscribe. ಶಿಕ್ಷಕರ ಹುದ್ದೆ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಇಪ್ಪತ್ತು ಇಪ್ಪತ್ತೈದಕ್ಕೆ ಕರ್ನಾಟಕ ಟಿಇಟಿ ಇಪ್ಪತ್ತು ಇಪ್ಪತ್ತೈದು ಶಿಕ್ಷಣ ಇಲಾಖೆ ಅಧಿಸೂಚನೆ ಹೊರಡಿಸಿದ್ದು ಇರುತ್ತದೆ. ಅರ್ಹ ಅಭ್ಯರ್ಥಿಗಳು ಅಕ್ಟೋಬರ್ ಇಪ್ಪತ್ತ ಮೂರರಿಂದ ನವೆಂಬರ್ ಒಂಬತ್ತರವರೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. ಡಿಸೆಂಬರ್ ಏಳರಂದು ಟಿಇಟಿ ಪರೀಕ್ಷೆ ನಡೆಯಲಿದೆ. ಪರೀಕ್ಷೆ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ website W W W school education dot Karnataka nic in ನಲ್ಲಿ ಪ್ರಕಟಿಸಿರುವ ಸೂಚನೆಗಳನ್ನು ಗಮನಿಸಬೇಕು ಎಂದು ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲೆಗಳ ಘಟಕ ತಿಳಿಸಿದೆ. K S R T C central ಆಫೀಸಿನವರು M B B S, B D S, B M S, B H M S ಮತ್ತು ವೈದ್ಯಕೀಯ ಮತ್ತು B E, N T T F, I T I ವಿವಿಧ ಕೋರ್ಸ್ ಡಿಪ್ಲೊಮಾಗಳಿಗೆ ಆನ್ಲೈನ್ ಮೂಲಕ ವಿದ್ಯಾರ್ಥಿ ವೇತನವನ್ನು ನೀಡುವುದಾಗಿ ತಿಳಿಸಿರುತ್ತಾರೆ. ಇದನ್ನ ವೆಬ್ಸೈಟ್ ಮೂಲಕ ತಮ್ಮ ಅರ್ಜಿಗಳನ್ನು ಹಾಕಬಹುದಾಗಿದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಒಂದೊಳ್ಳೆ ಉದ್ಯೋಗ ಹೊಂದಬೇಕು ಎಂದು ಕನಸು ಕಾಣುವವರಿಗೆ ಇಲ್ಲಿದೆ ಗುಡ್ ನ್ಯೂಸ್. ಕೇಂದ್ರ ಸರ್ಕಾರ India Post Payment Bank India Post Payment Bank ಖಾಲಿ ಇರುವ ಮುನ್ನೂರ ನಲವತ್ತೆಂಟು ಹುದ್ದೆಗಳಿಗೆ ಭರ್ತಿ ಅರ್ಜಿ ಆಹ್ವಾನಿಸಿದೆ. ಗ್ರಾಮೀಣ ಡಾಕ್ ಸೇವಕ್ ಎಕ್ಸಿಕ್ಯೂಟಿವ್ ಹುದ್ದೆ ಇದಾಗಿದೆ. I P P B recruitment ಇಪ್ಪತ್ತು ಇಪ್ಪತ್ತೈದು ಪದವಿ ವಿದ್ಯಾರ್ಹತೆ ಹೊಂದಿದವರು ಅರ್ಜಿ ಸಲ್ಲಿಸಬಹುದಾಗಿದೆ. ಕೊನೆಯ ದಿನ ಅಕ್ಟೋಬರ್ ಇಪ್ಪತ್ತೊಂಬತ್ತು ಇರುತ್ತದೆ. ಸಲ್ಲಿಸುವ ವಿಧಾನ ಆನ್ಲೈನ್. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ವಾಸಕ್ಕಾಗಿ ಖರೀದಿ ಪ್ಲಾಟ್.
ಮಾ ಮಾಡುತ್ತಿದ್ದರಾ ಅಥವಾ ಹೂಡಿಕೆ ಮರು ಮರುಮಾರಾಟಕ್ಕೆ ಮಾಡುತ್ತಿದ್ದರಾ ಎಂಬುದರ ಬಗ್ಗೆ ಸ್ಪಷ್ಟತೆ ಇರಬೇಕು. ಬೆಳೆಯುತ್ತಿರುವ ಏರಿಯಾಗಳು, ಅಭಿವೃದ್ಧಿ ಯೋಜನೆಗಳು, ಮೆಟ್ರೋ ಸಂಪರ್ಕ, I T park ಬಗ್ಗೆ ತಿಳಿದಿರಬೇಕು. ಹೀಗೆ ಮಾರುಕಟ್ಟೆ ಚಕ್ರ ಅರ್ಥ ಮಾಡಿಕೊಳ್ಳಿ. ಪ್ರಾಪರ್ಟಿ ಬೆಲೆಗಳು ಇತ್ತೀಚೆಗೆ ಏರಿಕೆಯಲ್ಲಿದೆಯೇ, ಸ್ಥಿರವಾಗಿದೆಯೇ ನೋಡಬೇಕು. ಬೆಲೆ ಇಳಿಕೆ ನಂತರ ಮಾರುಕಟ್ಟೆ ಸ್ಟೇಬಲ್ ಆದಾಗ ಹೂಡಿಕೆ ಮಾಡಿದರೆ ಸುರಕ್ಷಿತ. ಪ್ರಾಜೆಕ್ಟ್ ವಿವರಗಳು, ಬಿಲ್ಡರಿನ ವ್ಯವಹಾರ, ಸರ್ಕಾರದ ಅನುಮೋದನೆ ಬಗ್ಗೆ ರಿಸರ್ಚ್ ಮಾಡಿ ತದನಂತರ buy the plots. If you like, share and subscribe. ಮನೆಯ ಮುಖ್ಯ ದ್ವಾರವು ಶಕ್ತಿಯ ಹರಿವಿನ ದ್ವಾರ. ವಾಸ್ತುಶಾಸ್ತ್ರದ ಪ್ರಕಾರ ಉತ್ತರ ಮತ್ತು ಈಶಾನ್ಯ ದಿಕ್ಕಿನ ಮುಖ್ಯ ದ್ವಾರಗಳು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಇದು ಧನಾತ್ಮಕ ಕಾಸ್ಮಿಕ ಶಕ್ತಿಗಳೊಂದಿಗೆ ಕೂಡಿರುತ್ತದೆ. ಉತ್ತರವು ಸಂಪತ್ತಿಗೆ ಸಂಬಂಧಿಸಿದೆ, ಈಶಾನ್ಯ ದೈವಿಕ ಆಶೀರ್ವಾದವನ್ನು ಆಕರ್ಷಿಸುತ್ತದೆ. ಪೂರ್ವ ದಿಕ್ಕಿನ ಮುಖ್ಯದ್ವಾರ ಸಹ ಆರೋಗ್ಯ ಮತ್ತು ಚೈತನ್ಯವನ್ನು ಉತ್ತೇಜಿಸುತ್ತದೆ. ದಕ್ಷಿಣ ಅಥವಾ ನೈಋತ್ಯ ದಿಕ್ಕಿನ ಮುಖ್ಯದ್ವಾರ ಇರಬಾರದು, ಏಕೆಂದರೆ ಇವು ಶಕ್ತಿಯ ಸಮತೋಲನವನ್ನು ಭಂಗಗೊಳಿಸಬಹುದು. ಮುಖ್ಯದ್ವಾರದ ಮುಂದೆ ಕಂಬಗಳು, ಮರಗಳು ಅಥವಾ ಇತರ ತಡೆಗಳಿರುವುದನ್ನು ಖಚಿತಪಡಿಸಿಕೊಳ್ಳಿ, ಏಕೆಂದರೆ ಇವು ಧನಾತ್ಮಕ ಶಕ್ತಿಯನ್ನು ತಡೆಯಬಹುದು. If you like my video, like and share. ಕೇಂದ್ರ ಕಚೇರಿ ಬೆಂಗಳೂರು ಅವರು ksrtc ನೌಕರರಿಗೆ ಈಗಿದ್ದ ಹನ್ನೆರಡು ಪಾಯಿಂಟ್ ಇಪ್ಪತ್ತೈದು ಬಿಡಿಯನ್ನ ಹದಿನಾಲ್ಕು ಪಾಯಿಂಟ್ ಟ್ವೆಂಟಿಗೆ ಹೆಚ್ಚಿಸಿದ್ದಾರೆ. ಇದನ್ನು ಒಂದು ಏಳು ಇಪ್ಪತ್ತು ಇಪ್ಪತ್ತರಿಂದ ಜಾರಿಗೆ ಬರುತ್ತದೆ. If you like my video, like, share and subscribe. ಕೇಂದ್ರ ಕಚೇರಿ ನಿಮ್ಮ ಮೊನ್ನೆ ಒಂದು ಆದೇಶವನ್ನು ಹೊರಡಿಸಿ ಬಸಪ್ಪ ಗುರಿಕಾರ್, ಭದ್ರತಾ ಜಾಗೃತಾಧಿಕಾರಿ, ವಾಯುವ್ಯ ಕರ್ನಾಟಕ ರಾಜ್ಯ ರಾಷ್ಟ್ರ ಸಾರಿಗೆ ಸಂಸ್ಥೆ ಬಾಗಲಕೋಟೆ ವಿಭಾಗ, ಇವರನ್ನು ಈಗ ಪ್ರಾಂಶುಪಾಲರು ವಾಯುವ್ಯ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆ ಆರ್ ಟಿ ಐ ಕೇಂದ್ರಕ್ಕೆ ವರ್ಗಾವಣೆ ಮಾಡಿರುತ್ತಾರೆ. The long term vision ನಮ್ಮ ರಿಯಲ್ ಎಸ್ಟೇಟ್ನಲ್ಲಿ ಯಾವ ರೀತಿ ಇರಬೇಕಂದ್ರೆ, ರಿಯಲ್ ಎಸ್ಟೇಟ್ ಟುವರ್ಡ್ಸ್ ಪೇಷನ್ಸ್ ಇರಬೇಕು. Hold good property at least ಐದರಿಂದ ಹತ್ತು ವರ್ಷ ಅದಕ್ಕೆ ಕಾಯಬೇಕು. Let a time, infrastructure and inflation work for you. If you like my video and subscribe and share it.
ಮಿಡ್ಮ್ಯಾಕ್ ಪ್ರಮೋಷನ್, ಮಿಡ್ಮ್ಯಾಕ್ ಡೆವಲಪರ್ಸ್ ದವರು ಈಗ ಮೂರು ಪ್ರಾಜೆಕ್ಟ್ ಅನ್ನು ಅವ್ರ ಕಡೆ ಇದಾವೆ. ಒಂದು ಗಬ್ಬೂರಿನಲ್ಲಿ, ಇನ್ನೊಂದು ಗದಗ ರೋಡ್ನಲ್ಲಿ ಮತ್ತು ಮೈಸೂರಿನಲ್ಲಿ. ಗಬ್ಬೂರ್ನ್ಯಾಗ thirty forty forty thirty four fifty sites ಅದಾವು ಮತ್ತು ಅಪಾರ್ಟ್ಮೆಂಟ್ ಕಟ್ಲಿಕತ್ತಾರ ಅಲ್ಲಿ. ಆ ಇವರ ಆಫೀಸ್ ಬಂದು ಶಿರೂರ್ ಪಾರ್ಕ್, ಹುಬ್ಳಿ. ಇವರ contact number nine eight four five seven nine eight four five seven. ಉತ್ತಮ ಸೈಟಿಗಾಗಿ ಇವರನ್ನು ಕಾಂಟ್ಯಾಕ್ಟ್ ಮಾಡ್ರಿ. Conclusion. Finally, the K S R T C Janti Kriya Samiti withdrawn the five days hunger strike since assurance of management of K S R T C for pay hike soon. If you found this helpful, uh, my video, like, share and subscribe. For more property insights from Karnataka, contact me nine double six three two seven eight six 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 nine. Like, share and subscribe. Thanking you.